So ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡೋಣ ಅಂದರೆ past modals. Past modals past modals past modals ಅಂದರೆ ಏನು, ಮಾಡಲ್ಸ್ ಅಂದರೆ ಏನು ಅಂತ ಫಸ್ಟಿಗೆ ಹೇಳ್ಬಿಡ್ತೀನಿ. Can, could, will, would, shall, should, may, might, must, ought to, have to, need to, ಇದಕ್ಕೆಲ್ಲ ನಾವು ಮಾಡಲ್ ವರ್ಬ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಅದು ಮಾಡಲ್ ವರ್ಬ್ಸ್ದು ಆ್ಯಕ್ಚುಲಿ ಅದು ದೊಡ್ಡ ಒಂದು ಟಾಪಿಕ್ ಅದು. ಅದಕ್ಕಿಂತ ಮುಂಚೆ ನಾವು ಮಾಡಲ್ ವರ್ಬ್ಸ್ ಆ್ಯಕ್ಚುಲಿ ಕಲಿಬೇಕು. ಬಟ್ ಈ ಪಾಸ್ಟ್ ಮಾಡಲ್ಸ್ ನೀವು ಕಲಿತ್ರೆ ನಿಮಗೆ ಸೆಂಟೆನ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ. ನೀವು ಆಲ್ರೆಡಿ ನಿಮಗೆ ಕೆಲವು ಸೆಂಟೆನ್ಸ್ ಎಲ್ಲ ಇವಾಗ ಗೊತ್ತಿರೋದ್ರಿಂದ ಸೆಂಟೆನ್ಸ್ ಮಾಡೋಕ್ಕೆ ನಿಮಗೆ ಈಸಿ ಆಗುತ್ತೆ ಅನ್ನೋದನ್ನು, ಅದಕ್ಕೋಸ್ಕರ ನಾನು ಪಾಸ್ಟ್ ಮಾಡಲ್ಸನ್ನು ಫಸ್ಟಿಗೆ ಮಾಡ್ತಾಯಿದ್ದೀನಿ, ಸೊ that ನಿಮಗೆ ಒಂದು ಫ್ಲೋ ಇರುತ್ತೆ. ಓಕೆ, ಸೊ ಪಾಸ್ಟ್ ಮಾಡಲ್ಸ್ ಅಂದರೆ ನಾವು can, could ಅಂತ ಹೇಳೋದ್ರ ಜೊತೆಗೆ ನಾವು ಹ್ಯಾವ್ ಅಂತ ಬಳಸ್ತೀವಿ. Could have, should have, would have, may have, might have, must have ಅಂತ ಯೂಸ್ ಮಾಡ್ತೀವಿ. ಓಕೆ, ಸೊ ಅದನ್ನು ನೋಡ್ಕೊಳ್ಳೋಣ. First could have, should have, would have ನೋಡೋಣ. ಆಮೇಲೆ may have, might have, must have ಅದನ್ನು ಆಮೇಲೆ ನೋಡೋಣ. ಸೊ ಏನಿದು could have, should have or would have? Okay, I could have gone to the park. I could have gone to the park.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲವು ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
But I stayed home. She, she could have helped me with the task. They could have finished the project by now. I could have called you earlier. ಇವೆಲ್ಲ ನೋಡಿ could have ಬಂದಿದೆ. Could have ಆದಮೇಲೆ ನೋಡಿ ಇಲ್ಲಿ ಥರ್ಡ್ ಫಾರ್ಮ್ ಆಫ್ ವರ್ಬ್ ಇರುತ್ತೆ. Could have, should have, would have ಆದಮೇಲೆ ಯಾವತ್ತು ನಾವು ಥರ್ಡ್ ಫಾರ್ಮ್ ಬಳಸಬೇಕು. ಇಲ್ಲಿ go, went, gone, helped. So help the third form ಹೆಲ್ಪ್ಡೇ ಇರುತ್ತೆ, ವಿ ಟೂನೇ ಇರುತ್ತೆ. ಫಿನಿಶ್ದು ಫಿನಿಶ್ಡೇ ಇರುತ್ತೆ. ಕಾಲ್ ಕಾಲ್ಡೇ ಇರುತ್ತೆ. ಅವಾಯ್ಡ್ ಅವಾಯ್ಡ್ ಇರುತ್ತೆ. Be be been, be third form been ಆಗುತ್ತೆ. Okay, ask asked, join joined, take took taken, Made, make, made, made. Okay, so ಇಲ್ಲಿ ಫೋಕಸ್ ಮಾಡಬೇಕಾಗಿರೋದು third form of the verb ಒಂದು. ಆಮೇಲೆ ಕುಡ್ಡೇ ಯಾಕೆ ಹಾಕಬೇಕು, ಶುಡ್ ಯಾಕೆ ಹಾಕಬೇಕು, ವುಡ್ ಯಾಕೆ ಹಾಕಬೇಕು ಅನ್ನೋದು, that is very important. Okay, so first ನಾವು ಇದರದ್ದು ಮೀನಿಂಗ್ ನೋಡೋಣ. I could have gone to the park but I stayed home. Just ಇದನ್ನು ಇಂಗ್ಲೀಷಲ್ಲೇ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಆ್ಯಂಡ್ ಅರ್ಥ ಮಾಡ್ಕೊಳ್ಳಿ, ಆವಾಗ ಸೆಂಟೆನ್ಸು ನಿಮಗೆ ರಿಜಿಸ್ಟರ್ ಆಗುತ್ತೆ. ಇದ್ರ ಕೆಳಗಡೆನೇ ಕನ್ನಡ ಇದ್ಬಿಟ್ರೆ ಅದಷ್ಟು ರಿಜಿಸ್ಟರ್ ಆಗೋದಿಲ್ಲ. ನಾನು ಪಿ ಡಿ ಎಫ್ ಕಳಿಸ್ತೀನಿ. Okay, so I just wanted that ಆ ಒಂದು ಇದು ಇಂಗ್ಲೀಷೇ ಎನ್ವೈರ್ನ್ಮೆಂಟ್ ಇದ್ದಾಗ ನಿಮಗೆ ಅದು ಕ್ಯಾಚ್ ಆಗುತ್ತೆ. ಓಕೆ, ಸೊ ನೀವು ಬರ್ಕೊಳ್ಳೋದು ಬೇಕಾದರೆ ಬರ್ಕೊಳ್ಳಿ, it will help you. Okay, so ಅದ್ರ ಜಸ್ಟ್ ಒಂದು ಸುಮ್ಮನೆ ಸಣ್ಣದಾಗಿ ಬರ್ಕೊಳ್ಳಿ, ಇದರ ಅರ್ಥ ಏನು ಸಿಂಪಲ್ಲಾಗಿ. ಆಮೇಲೆ ಅದನ್ನು ನೋಡಿದಾಗ ನಿಮಗೆ ಈ ಸೆಂಟೆನ್ಸು ನೆನಪಾಗಬೇಕು. Okay, I could have gone to the park. ನಾನು ಪಾರ್ಕಿಗೆ ಹೋಗ್ಬೋದಾಗಿತ್ತು, ನನಗೆ ಪಾರ್ಕಿಗೆ ಹೋಗಲಿಕ್ಕೆ ಸಾಧ್ಯವಾಗಿತ್ತು ಅಥವಾ ಸಾಧ್ಯವಾಗ್ತಿತ್ತು. ನಾನು ಪಾರ್ಕಿಗೆ ಹೋಗುವ ಸಾಧ್ಯತೆ ಆ್ಯಕ್ಚುಲಿ ಇತ್ತು, ಅಂದರೆ ನನ್ನ ಕೈಲಿ ಸಾಧ್ಯ ಆಗ್ತಿತ್ತು. ಪಾರ್ಕ್ ಪಾರ್ಕಿಗೆ ಎಲ್ಲಿಗೆ ಹಾಂ ಪಾರ್ಕಿಗೆ ನಾನು ಹೋಗ್ಬೋದಾಗಿತ್ತು. ಈ ಬಹುದು ಅನ್ನೋದೇನು, ನನ್ನ ಕೈಲಿ ಸಾಧ್ಯ ಆಗ್ತಿತ್ತು ಪಾರ್ಕಿಗೆ ಹೋಗಲಿಕ್ಕೆ, ಆದರೆ ನಾನು ಪಾರ್ಕಿಗೆ ಹೋಗಲಿಲ್ಲ, ಮನೆಯಲ್ಲಿದ್ದೆ. I stayed home. So ಇಲ್ಲಿ could have ಅಂತ ನಾವು ಏನು ಯೂಸ್ ಮಾಡ್ತೀವಿ? ಸಾಧ್ಯತೆ, ನನಗೆ ಸಾಧ್ಯ ಆಗ್ತಿತ್ತು, ನನ್ನ ಕೈಲಿ ಆಗ್ತಾ ಇತ್ತು ಪಾರ್ಕಿಗೆ ಹೋಗಲಿಕ್ಕೆ. I could have gone to the park but I stayed home. Okay, I could have gone to the park. Could again ನೋಡಿ, she could have helped me with the task. She could have helped me with the task. ಅವಳು ಟಾಸ್ಕ್ ಇತ್ತು ನನಗೆ, ಅವಳು ನನಗೆ ಸಹಾಯ ಮಾಡ್ಬೋದಾಗಿತ್ತು, ಅಂದರೆ ಅವಳು ನನಗೆ ಸಹಾಯ ಮಾಡಲಿಕ್ಕೆ ಅವಳ ಕೈಯಲ್ಲಿ ಆಗ್ತಿತ್ತು, ಆದರೆ ಅವಳು ಮಾಡಲಿಲ್ಲ. She could have helped me but ಅವಳು ಮಾಡಲಿಲ್ಲ. They could have finished the project by now. ಇಷ್ಟೊತ್ತಿಗಾಗಲೇ ಅವರು ಪ್ರಾಜೆಕ್ಟನ್ನು ಮುಗಿಸೋಕ್ಕೆ ಅವ್ರ ಕೈಲಿ ಸಾಧ್ಯವಾಗ್ತಿತ್ತು, ಆದರೆ ಅವರು ಮಾಡಲಿಲ್ಲ. ಸಿ, ಸಾಧ್ಯವಾಗದೇ ಇರೋದು ಬೇರೆ, ಸಾಧ್ಯವಾಗಿನೂ ಮುಗಿಸದೇ ಇರೋದು ಬೇರೆ. ಸಾಧ್ಯವಾಗ್ತಿತ್ತು, ಆದರೆ ಅವ್ರು ಮುಗಿಸ್ಲಿಲ್ಲ. They could have finished. ಅವ್ರು ಲೇಸಿ ಮಾಡಿದ್ರು, ಅವ್ರು ನೆಗ್ಲೆಕ್ಟ್ ಮಾಡಿದ್ರು. ಮುಗಿಸ್ಬೋದಿತ್ತು, ಮಾಡ್ಬೋದಿತ್ತು, ಕೊಡ್ಬೋದಿತ್ತು. Okay, we could have avoided the mistake. We could have avoided the mistake. ಆ ಮಿಸ್ಟೇಕನ್ನು ಅವಾಯ್ಡ್ ಮಾಡ್ಬೋದಾಗಿತ್ತು ನಾವು. ಮಿಸ್ಟೇಕನ್ನು ಅವಾಯ್ಡ್ ಮಾಡೋ ಸಾಧ್ಯತೆ ನಮಗಿತ್ತು, ಅಂದರೆ ಆ ಸಾಮರ್ಥ್ಯ ನಮಗಿತ್ತು, ಚಾನ್ಸಸ್ ನಮಗಿತ್ತು. We could have avoided.
He could have been more careful. ಇಲ್ಲಿ ಬೀನ್ ಬಿನ್ನೆ actually third form of the word be, ಬಿದು. ಇದನ್ನು he could have been more careful, ಇದನ್ನು ನಾವು ಫ್ಯೂಚರಲ್ಲಿ ಹೇಳೋದಾದರೆ ಅಥವಾ ಮುಂದೆ, ನೀನು ಇದಕ್ಕಿಂತ ಮುಂಚೆ ಕೇರ್ಫುಲ್ಲಾಗಿ ಇರಲಿಲ್ಲ, ಹೆಚ್ಚಿನ ಜಾಗ್ರತೆ ನೀನು ತೊಗೊಂಡಿಲ್ಲ, ಇನ್ನು ಮುಂದೆ ಜಾಗ್ರತೆ ತಗೊಂಡು ಇರು, ಇನ್ನು ಮುಂದೆ ಕೇರ್ಫುಲ್ಲಾಗಿರು. You should be careful hereafter. Should ಬಳಸ್ತಾ ಇದ್ದೀವಿ ಇಲ್ಲಿ. ನೀನು ಇನ್ಮೇಲೆ ಕೇರ್ಫುಲ್ಲಾಗಿರಬೇಕು, ಬಟ್ ನೀನು ಕೇರ್ಫುಲ್ಲಾಗಿರ್ಬೋದಾಗಿತ್ತು. You could have been careful, you could have been more careful, but you were not. Okay, so ಇಲ್ಲಿ ಬೀನ್ಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ. Been is nothing but it is third form of the verb. Be, was, were, been. Okay, I could have asked for more information. I could have asked for more information. ನಾನು ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಕೇಳ್ಬೋದಾಗಿತ್ತು ಅಥವಾ ಕೇಳೋಕ್ಕೆ ನನಗೆ ಸಾಧ್ಯ ಆಗ್ತಾ ಇತ್ತು. I could have asked, but ನಾನು ಅದನ್ನು ಮಾಡಲಿಲ್ಲ. She could have joined us for lunch. ಅವಳು ನಮಗೆ ಲಂಚ್ಗೆ ಸೇರ್ಬೋದಾಗಿ, ಅಂದರೆ ನಮ್ಮ ಜೊತೆ ಸೇರ್ಕೋಬೋದಾಗಿತ್ತು. Right? She could have joined. We could have taken a different route to avoid traffic. Sentence ಸ್ವಲ್ಪ ದೊಡ್ಡದಿದೆ. We could have taken a different route. Okay, ಇಲ್ಲಿವರೆಗೆ ತಗೊಳ್ಳೋಣ. We could have taken a different route. ನಾವು ಬೇರೆ ದಾರಿನ, ಬೇರೆ ರೂಟನ್ನು ತಗೋಬೋದಾಗಿತ್ತು. We could have taken, ಬೇರೆ ರೂಟನ್ನು ತಗೋಬೋದಾಗಿತ್ತು. ಯಾತಕ್ಕೆ? ಟು ಅವಾಯ್ಡ್ ಟ್ರಾಫಿಕ್. ಟ್ರಾಫಿಕ್ಕನ್ನು ಅವಾಯ್ಡ್ ಮಾಡೋಕ್ಕೆ ನಾವು ಬೇರೆ ರೂಟನ್ನು ತಗೋಬೋದಾಗಿತ್ತು. Got it? Okay. They could have made a better decision. ಅವರು ಒಂದು ಒಳ್ಳೆ ಬೆಟರ್, ಬೆಟರ್ ಅಂದರೆ ಇನ್ನೂ ಚೆನ್ನಾಗಿರುವಂಥ, ಇನ್ನೂ ಚೆನ್ನಾಗಿರೋ ನಿರ್ಧಾರನ ಅವರು ಮಾಡ್ಬೋದಾಗಿತ್ತು ಅಥವಾ ನಿರ್ಧಾರನ ತಗೋಬೋದಾಗಿತ್ತು. ನಿರ್ಧಾರ ಮಾಡುವುದಾ, ನಿರ್ಧಾರ ತೆಗೆದುಕೊಳ್ಳುವುದಾ, ಎರಡೂ ಆಗುತ್ತಲ್ವ?
ಎರಡೂ ಆಗುತ್ತೆ.
ಹ್ಞೂ ಸೊ ಇಲ್ಲಿ made, take decision, make a better decision, take a decision, both are okay. Okay, so ಇವಾಗ ಒಂದು ಐಡಿಯಾ ಬಂತಲ್ಲ ನಿಮಗೆ. ಮಾಡ್ಬೋದಾಗಿತ್ತು, ಮಾಡಿಲ್ಲ, ತೊಗೋಬೋದಾಗಿತ್ತು, ತೊಗೊಂಡಿಲ್ಲ, ಕೊಡ್ಬೋದಾಗಿತ್ತು, ಕೊಟ್ಟು, ಇಲ್ಲಿಂದ ತೊಗೊಳ್ಳೋಣ. ಹೋಗ್ಬೋದಾಗಿತ್ತು, ಹೋಗಿಲ್ಲ, ಸಹಾಯ ಮಾಡ್ಬೋದಾಗಿತ್ತು, ಮಾಡಲಿಲ್ಲ, ಫಿನಿಶ್ ಮಾಡ್ಬೋದಾಗಿತ್ತು, ಮಾಡಲಿಲ್ಲ, ಕರಿಬೋದಾಗಿತ್ತು. ಇದು ನಾನು ಹೇಳಿಲ್ವಾ? I could have called you earlier. I could have called you, ನಾನು ನಿನಗೆ ಮೊದಲೇ ಕಾಲ್ ಮಾಡ್ಬೋದಾಗಿತ್ತು, ಅಂದರೆ ಮಾಡಲಿಲ್ಲ ಅಂತ ಅರ್ಥ. ಓಕೆ, Could have avoided, avoid ಮಾಡ್ಬೋದಾಗಿತ್ತು. Could have been, ಇರ್ಬೋದಾಗಿತ್ತು. Could have asked, ಕೇಳ್ಬೋದಾಗಿತ್ತು. Could have joined, join ಆಗ್ಬೋದಾಗಿತ್ತು. Could have taken, ತಗೋಬೋದಾಗಿತ್ತು. Could have made, ಮಾಡ್ಬೋದಾಗಿತ್ತು. ಇದರ ಅರ್ಥ ಏನು? ಪಾಸ್ಟಲ್ಲಿ ಏನೋ ಮಾಡ್ಬೋದಾಗಿತ್ತು, ನಮ್ಮ ಕೈಲಿ ಏನೋ ಸಾಧ್ಯವಾಗ್ತಿತ್ತು, ಬಟ್ ಅದನ್ನು ನಾವು ಮಾಡಲಿಲ್ಲ. ಪ್ರೆಸೆಂಟಲ್ಲಿ ಅದರ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಸೊ ಇಲ್ಲೆಲ್ಲ ನೋಡಿ ನೆಗೆಟಿವ್ ಆಗಿದೆ. ಏನಿದು? ಪಾರ್ಕಿಗೆ ಹೋಗ್ಬೋದಾಗಿತ್ತು, ಹೋಗಿಲ್ಲ, ನಾನು ಮನೇಲೇ ಉಳ್ಕೊಂಡೆ. ಅವಳು ನನಗೆ ಹೆಲ್ಪ್ ಮಾಡಿ ಮಾಡ್ಬೋದಾಗಿತ್ತು, ಮಾಡಲಿಲ್ಲ, ನನಗೆ ಈಗ ಕಷ್ಟ ಆಗಿದೆ. ಅವರು ಆ ಪ್ರಾಜೆಕ್ಟ್ನ ಫಿನಿಶ್ ಮಾಡ್ಬೋದಾಗಿತ್ತು, ಫಿನಿಶ್ ಮಾಡಲಿಲ್ಲ, ಇಷ್ಟೊತ್ತಿಗೆ ಅದು ನಮ್ಮ ಮೇಲೆ ಬಂದಿದೆ. ನಾನು ನಿನಗೆ ಕಾಲ್ ಮಾಡ್ಬೋದಾಗಿತ್ತು, ಮಾಡಲಿಲ್ಲ, ಅದಕ್ಕೆ ನಾನು ಎಲ್ಲೋ ಈಗ ಒದ್ದಾಡ್ತಿದ್ದೀನಿ. ನಾವು ಮಿಸ್ಟೇಕನ್ನು ಅವಾಯ್ಡ್ ಮಾಡಾಗಿತ್ತು, ಅದು ಮಿಸ್ಟೇಕನ್ನು ಅವಾಯ್ಡ್ ಮಾಡಿ ಮಾಡ್ಬೋದಾಗಿತ್ತು, ಅದ್ರ ಪರಿಣಾಮ ಈಗ ನಾವು ಅನುಭವಿಸ್ತಾ ಇದ್ದೀವಿ. ಅವನು ತುಂಬ ಕೇರ್ಫುಲ್ಲಾಗಿರ್ಬೋದಾಗಿತ್ತು, ಅವನು ಕೇರ್ಫುಲ್ಲಾಗಿರಲಿಲ್ಲ, ಹಾಗಾಗಿ ಅವನು ಈಗ ಅನುಭವಿಸ್ತಿದ್ದಾನೆ, ಏನೋ ಒಂದು ಇದಕ್ಕೆ ಕಷ್ಟಕ್ಕೆ ಸಿಗಾಕೊಂಡಿದ್ದಾನೆ. ಸೊ ಇದು ನಾವು ಹ್ಯಾವ್ ಅಂತ ಬಳಸಿದ್ರೆ can, could, should, would, ಕ್ಯಾನಿಗೆ have ಬಳಸಲ್ಲ, could, would, should, may, must ಇದಕ್ಕೆಲ್ಲ ಹ್ಯಾವ್ ಬಳಸಿದಾಗ ಹಿಂದೆ ಪಾಸ್ಟಲ್ಲಿ ಏನೋ ಆಗ್ಬೋದಾಗಿತ್ತು, ಬಟ್ ಈಗ ಹಾಗಿಲ್ಲ, ರೈಟ್? ಈ ಥರದ ಕನ್ನಡದಲ್ಲಿ ಬಹಳಷ್ಟು ಸೆಂಟೆನ್ಸ್ ನಾವು ಹೇಳ್ತೀವಿ, ರೈಟ್ ಅಲ್ವಾ? ಸೊ ಇಲ್ಲ ಸರ್, ಇದು ಕನ್ನಡದಲ್ಲಿ ಬರೋದೇ ಇಲ್ಲ ಅಂತ ಯಾರಾದರೂ ಏನಾದರೂ ಆರ್ಗ್ಯೂ ಮಾಡ್ತೀರಾ? ಹಾಗೆ ತುಂಬ ಸೆಂಟೆನ್ಸ್ ಇದೆ ನೋಡಿ, you can go through that. ಈಗ ಇದರ negative could not have or couldn't have. Could not have or couldn't have. Okay, so ಏನು ಅದರ ನೆಗೆಟಿವ್? ನಾನು ಮಾಡ್ಬೋದಾಗಿತ್ತು. ಓಕೆ, ಸೊ ನನಗೊಂದು ಎಕ್ಸಾಂಪಲ್ ಹೇಳಿ, ಮಾಡ್ಬೋದಾಗಿತ್ತು, ಅದರದ್ದು ನೆಗೆಟಿವ್ ಏನಾಗುತ್ತೆ? ನೆಗೆಟಿವ್.